ಸ್ವಚ್ಛತೆ ಮಾಡದ ಗ್ರಾಮ ಪಂಚಾಯಿತಿ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಗ್ರಾಮ ಪಂಚಾಯಿತಿ ಕಚೇರಿಗೆ ಕಸ ಸುರಿದು ವಿದ್ಯಾರ್ಥಿಗಳಿಂದ ತರಾಟೆ ತೆಗೆದುಕೊಳ್ಳಲಾಗಿದೆ. ಗ್ರಾಮ ಪಂಚಾಯಿತಿ ಸಿಬ್ಬಂದಿಗೆ ಬುದ್ಧಿ ಕಲಿಸಿದ್ದಾರೆ ಶಾಲಾ ವಿದ್ಯಾರ್ಥಿಗಳು. ಕಾರಟಗಿ ತಾಲೂಕಿನ ಉಳೆನೂರು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಗಣರಾಜ್ಯೋತ್ಸವದ ಹಿನ್ನೆಲೆ ಶಾಲಾ ಆವರಣ ಸ್ವಚ್ಛಗೊಳಿಸಿದ್ರು ಸ್ಟೂಡೆಂಟ್ಸ್. ಕಸ ತೆಗೆದುಕೊಂಡು ಹೋಗಿ ಅಂತ ಮನವಿಯನ್ನ ಮಾಡಿದ್ರು ಕೂಡ ನಿರ್ಲಕ್ಷ್ಯ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿಗೇನೆ ಕಸ ತಂದು ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗಣರಾಜ್ಯೋತ್ಸವ ಇತ್ತು ಅಂತ ಕ್ಲೀನ್ ಮಾಡಿದ್ದಾರೆ, ಕಸ ಎಲ್ಲ ಸಿಕ್ಕಿದೆ ಅದನ್ನೆಲ್ಲ ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಆದರೂ ಕೂಡ ನಿರ್ಲಕ್ಷ್ಯ ವಹಿಸಿದಂಥ ಹಿನ್ನೆಲೆಯಲ್ಲಿ ಸೀದಾ ಕಸ ಎಲ್ಲ ತೆಗೆದುಕೊಂಡು ಹೋಗಿ ಅಲ್ಲೇ ಬಿಸಾಕ್ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಕಚೇರಿಗೇನೆ ಕಸ ತಂದ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂಥದ್ದು. ಸ್ವಚ್ಛತೆಯನ್ನ ಮಾಡದೆ ಇದ್ದಂಥ ಗ್ರಾಮ ಪಂಚಾಯಿತಿಯ ವಿರುದ್ಧ ವಿದ್ಯಾರ್ಥಿಗಳು ಈ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗಳೇ ಬಂದು ಕಸವನ್ನ ತಂದು ಸುರಿದು ತರಾಟೆ ತೆಗೆದುಕೊಂಡಿದ್ದಾರೆ. ಕೆಲಸ ಮಾಡೋದು ಬಿಟ್ಟು ಸೋಂಬೇರಿತನ ಮಾಡಿದ್ರು, ನಿರ್ಲಕ್ಷ್ಯ ಮಾಡಿದ್ರು. ಆ ಕಾರಣಕ್ಕಾಗಿ ವಿದ್ಯಾರ್ಥಿಗಳಿಗೆ ಸಿಟ್ಟು ಬಂದಿದೆ. ನಾವು ಕಷ್ಟಪಟ್ಟು ಕ್ಲೀನ್ ಮಾಡಿದ್ದೀವಿ, ಕಸನ್ ತಗೊಂಡೋಗಿ ಅಂದ್ರೂ ಕೂಡ ತಗೊಂಡೋಗಿಲ್ಲಲ್ಲ ಅಂತ ನೇರವಾಗಿ ಕಸ ತಂದಿದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ.
ಯಾಕ ಕಸ ಹಾಕಿ ಬರಕೊಂಡ್ರಾ? ಹಾಂ ಸರಿ, ಅಲ್ಲಿ ಮುಂದೆ ಹಾಕಿ ಬರ್ರಿ. ಕಸ ತಗೊಂಡು ಎಲ್ಲಿ ಹಾಕ್ತಿರಲ್ಲ ಸೀದಾ ಹೋಗಿ? ಎದಕ್ಕ ಅವ್ರು ಬಂದು ತಗೊಂಡೋಗಿಲ್ಲ, ಹೌದಿಲ್ಲ? ಹಾಂ ಬರ್ರಿ. ಒಂದು ತಿಂಗಳಿಂದ ಕಸ ವಿಲೇವಾರಿ ಮಾಡ್ರಿ ಸರ್ಕಾರಿ ಶಾಲೆಗಳದ್ರ ಅಂತ ಹೇಳಿದ್ರು ಮ ವಿಲೇವಾರಿ ಮಾಡಿಲ್ಲ ಗ್ರಾಮ ಪಂಚಾಯತಿ ಉಳೇನೂರಿಂದ. ಅದಕ್ಕೆ ಶಾಲೆಗಿನ ಕಸ ತೊಗೊಂಬಂದು ಪಂಚಾಯತಿ ಮುಂದೆ ಹಾಕಿವಿ. ಇಲ್ಲಿಂದ ವಿಲೇವಾರಿ ಮಾಡಬೇಕಾಗಿ ಅವರಲ್ಲಿ ವಿನಂತಿ. ಗ್ರಾಮ ಪಂಚಾಯತಿ ಪಿ ಡಿ ಒ ವಾರದಿಂದ ನಾವು ಹುಡುಕಿದ್ರು ಬಂದಿಲ್ಲ. ಸೆಕ್ರೆಟ್ರಿಗೆ ಫೋನ್ ಮಾಡಿ ಹೇಳೀವಿ, ಸೆಕ್ರೆಟ್ರಿ ಇನ್ನೂ ಪಂಚಾಯತಿಗಿಲ್ಲ, ಯಾರು ಪಂಚಾಯತಿಗಿಲ್ಲ. ನಾವು ಬಂದು ಭಾಳ ಸಲ ಮನವಿ ಮಾಡೀವಿ, ಆದ್ರೂ ಕಸ ವಿಲೇವಾರಿ ಮಾಡದೇ ಇರೋದ್ರಿಂದ ತಂದು ulenoor gram panchayat ಮುಂದೆ ಕಸ ಹಾಕಿವಿ. ಇನ್ನೂ ಒಂದು ಟ್ರ್ಯಾಕ್ಟರ್ ಕಸ ಐತಿ, ಇನ್ನೂ ಸ್ವಲ್ಪ ಹೊತ್ನ್ಯಾಗ ಬಂದು ಅವ್ರು ವಿಲೇವಾರಿ ಮಾಡಿಲ್ಲ ಅಂತಂದ್ರೆ ಪೂರ್ತಿ ತೊಗೊಂಬಂದು ಪಂಚಾಯತಿ ಮುಂದೆನೇ ಸುರಿತೀವಿ. ಒಂದು ತಿಂಗಳಿಂದ ಕಸ ವಿಲೇವಾರಿ ಮಾಡ್ರಿ ಸರ್ಕಾರಿ ಶಾಲೆಗಳದ್ರ ಅಂತ ಹೇಳಿದ್ರು ವಿಲೇವಾರಿ ಮಾಡಿಲ್ಲ ಗ್ರಾಮ ಪಂಚಾಯತಿ ಉಳೇನೂರಿಂದ.
ಗ್ರಾಮ ಪಂಚಾಯತಿ ಸಿಬ್ಬಂದಿಗೆ ಬುದ್ಧಿ ಕಲಿಸ್ಬೇಕು ಅಂತ ಶಾಲಾ ವಿದ್ಯಾರ್ಥಿಗಳು ಈ ಥರ ಮಾಡಿದ್ರು. ಸುಮಾರು ಒಂದು ತಿಂಗಳಾಗಿತ್ತಂತೆ ಕ್ಲೀನ್ ಮಾಡಿ.
ಅದಕ್ಕೆ ಶಾಲೆಗಿನ ಕಸ ತೊಗೊಂಬಂದು ಪಂಚಾಯತಿ ಮುಂದೆ ಹಾಕಿವಿ.
ತಗೊಂಡೋಗಿ ತಗೊಂಡೋಗಿ ಅಂತ ಮನವಿ ಮಾಡಿದ್ರು ಕೂಡ ಕೇಳಿಲ್ಲ, ನಿರ್ಲಕ್ಷ್ಯ ಮಾಡಿದ್ದಾರೆ.
ಇಲ್ಲಿಂದ ವಿಲೇವಾರಿ ಮಾಡಬೇಕಾಗಿ ಅವರಲ್ಲಿ ವಿನಂತಿ.
ಅದಕ್ಕೆ ನೇರವಾಗಿ ತಂದು ಗ್ರಾಮ ಪಂಚಾಯತಿ ಮುಂದೆನೇ ಹಾಕಿದ್ದಾರೆ.
ಗ್ರಾಮ ಪಂಚಾಯತಿ ಪಿ ಡಿ ಒ ವಾರದಿಂದ ನಾವು ಹುಡುಕಿದ್ರು ಬಂದಿಲ್ಲ.
ಬೇಕಾದರೆ ಕ್ಲೀನ್ ಮಾಡಿ, ಇಲ್ಲಾಂದರೆ ಬಿಡಿ ಅಂತ.
ಸೆಕ್ರೆಟ್ರಿಗೆ ಫೋನ್ ಮಾಡಿ ಹೇಳೀವಿ, ಸೆಕ್ರೆಟ್ರಿ ಇನ್ನೂ ಪಂಚಾಯತಿಗಿಲ್ಲ, ಯಾರು ಪಂಚಾಯತಿಗಿಲ್ಲ.
ಸೊ ಅಲ್ಲಿ ಅವರೇ ಕ್ಲೀನ್ ಮಾಡಿ ತಗೊಂಡೋಗಿ ತಗೊಂಡೋಗಿ ಅಂತ ಅಂದ್ರೂ ಬಂದಿಲ್ಲ ಅನ್ನುವಂಥ ಕಾರಣಕ್ಕೆ ಸಹಜವಾಗಿ ಆಕ್ರೋಶ ಬಂದಿದೆ.
ನಾವು ಬಂದು ಭಾಳ ಸಲ ಮನವಿ ಮಾಡೀವಿ, ಆದ್ರೂ ಕಸ ವಿಲೇವಾರಿ ಮಾಡದೇ ಇರೋದ್ರಿಂದ ತಂದು ulenoor gram panchayat ಮುಂದೆ ಕಸ ಹಾಕಿವಿ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸನ್ನು ನೀಡ್ತಾರೆ.
ಇನ್ನೂ ಒಂದು ಟ್ರ್ಯಾಕ್ಟರ್ ಕಸ ಐತಿ.
ಅಲ್ಲಿ ಏನಾಯಿತು ಏನು ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಅಲ್ಲಿನ ಸ್ಥಳೀಯರಾದಂಥ ಸುರೇಶ್ ಅವರೇ ನಮ್ಮ ಜೊತೆ ಫೋನ್ ಸಂಪರ್ಕ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಏನಾಗಿತ್ತು ಸರ್? ಸುಮಾರು ಒಂದು ತಿಂಗಳು ಆಗಿತ್ತ ಕಸ ಎಲ್ಲ ಕ್ಲೀನ್ ಮಾಡಿ, ಆದ್ರೂ ತಗೊಂಡು ಹೋಗಿರ್ಲಿಲ್ವಾ ಏನು ಅಂತ?
ಮೇಡಮ್, ನಾವಿಲ್ಲಿ ಮಕ್ಕಳು ಅವ್ರಿಗೆ ಬಂದು ಕಸ ಸ್ವಚ್ಛ ಮಾಡ್ರಿ ಅಂತ ಹೇಳಿಲ್ಲ. ಕಸ ಎಲ್ಲ ಮಕ್ಕಳು ಸ್ವಚ್ಛ ಮಾಡಿ ಒಂದು ಭಾಗದಲ್ಲಿ ಹಾಕಿದ್ದಾರೆ.
ಓಕೆ. ಹ್ಮ್
ಅದನ್ನ ವಿಲೇವಾರಿ ಮಾಡ್ರಿ ಅಂತ ಹೇಳಿ ಇಲ್ಲಿಂದ ಶಾಲೆಯಿಂದ ಒಂದ್ ತಿಂಗಳಿಂದಾನೇ ಲೆಟರ್ ಕೊಟ್ಟಿದ್ದಾರೆ.
ಓಕೆ.
ಆ ನಂತರ ನಾನು ಪರ್ಸನಲಿ ಅಲ್ಲಿ ಸೆಕ್ರೆಟರಿಗಳಿಗೆ ಒಂದು ಹತ್ತು ದಿನದಿಂದ ಕಾಲ್ ಮಾಡ್ತಿದ್ದೀನಿ.
ಹ್ಮ್
ಸೆಕ್ರೆಟರಿಗೆ, ಅಲ್ಲಿರೋ ಬಿಲ್ ಕಲೆಕ್ಟರ್ಗೆಲ್ಲ ಕಾಲ್ ಮಾಡಿದ್ದೀನಿ, ಯಾರೂ ರೆಸ್ಪಾಂಡ್ ಮಾಡಿಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಬಂದು ಕಸ ಎತ್ತಾಕ್ರಿ ಅಂತಂದು ಈಗ ನಾಳೆ ಜನವರಿ ಇಪ್ಪತ್ತಾರು ಪ್ರಜಾಪ್ರಭುತ್ವ ದಿನ.
ಹ್ಮ್
ಇವತ್ತು ಬೆಳಿಗ್ಗೆ ಹೋಗಿದ್ದೀನಿ. ಬೆಳಿಗ್ಗೆ ಹೋಗಿ ಬಂದು ಕಸ ತಗೊಂಡು ಹೋಗ್ರಂದ್ರೆ ಅಲ್ಲಿರೋ ಸಿಬ್ಬಂದಿ ನಮ್ಗೆ ಲೆಟರ್ ಕೊಟ್ಟಿಲ್ಲ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಲೆಟರ್ ಕೊಟ್ಟಿದ್ದೀವಿ, ಲೆಟರ್ ಕಾಪಿನಿದೆ, ನಾನು ನಿಮ್ಗೆ ಕಳಿಸ್ತೀನಿ ಲೆಟರ್.
ಹ್ಮ್
ಇವ್ರಿಗೆ ಪಂಚಾಯತಿ ಅವ್ರದ್ದು ಮೂಲಭೂತ ಕರ್ತವ್ಯ ಕಸ ವಿಲೇವಾರಿ ಮಾಡೋದು, ಅದನ್ನೂ ಮಾಡಿಲ್ಲ ಅಂತಂದ್ರೆ ಇನ್ ಬೇರೆ ಏನ್ ಕೆಲಸಗಳು ಮಾಡ್ತಾರೆ?
ಹ್ಮ್ ಕರೆಕ್ಟು.
ಮೂ ಬರೀ ಕಸ ತಗೊಂಡೋಗಿ ವಿಲೇವಾರಿ ಮಾಡಿ ಅಂತ ಹೇಳ್ತಿದೀವಿ ನಾವು, ಬಳೀರಿ ಅಂತ ಹೇಳ್ತಿಲ್ಲ.
ಹ್ಮ್
ಇಲ್ಲಿ ಪ್ರತಿದಿನ ಬಂದು ಮಕ್ಕಳನ್ನ ಮಾಡ್ತಾರೆ ನಮ್ಮ ಶಾಲೆಗೆ.
ಹ್ಮ್ ಸೊ ಕ್ಲೀನ್ ಎಲ್ಲ ಮಾಡಿದ್ದಾರೆ, ಕಸ ವಿಲೇವಾರಿ ಮಾಡಬೇಕಿತ್ತು, ಅದನ್ನ ಮಾಡಿ ಅಂತ ಮನವಿ ಮಾಡ್ಕೊಂಡಿದ್ದೀರಾ, ಲೆಟ್ರು ಬರ್ದಿದ್ದೀರಾ.
ಹಾ, ಅಷ್ಟೇ ಮೇಡಮ್. ಹೌದ್ರಿ.
ಏನ್ ಹೇಳ್ತಾರೆ ಗ್ರಾಮ ಪಂಚಾಯತಿಲಿ ಕೆಲಸ ಮಾಡೋರೆಲ್ಲ? ಇದ್ರ ಬೀಗ ಹಾಕೊಂಡೆಲ್ಲರೂ ಜಾಲಿ ಟ್ರಿಪ್ ಗಿಪ್ ಹೋಗಿದಾರೋ ಅಥವಾ?
ಬೆಳಿಗ್ಗೆ ನಾನು ಹತ್ತುವರೆಗೆ ಹೋದಾಗ ಒಬ್ರು ಪಂಚಾಯತಿಲಿ ಯಾರು ಇಲ್ಲ ಮ್ಯಾಮ್.
ಹ್ಮ್
ಹತ್ತುವರೆಗೆ ಹೋದಾಗ ಆನಂತರ ಈ ಪಂಚಾಯತಿ ಪಿ ಡಿ ಒ ಯಾರೋ ಹೊಸದಾಗಿ ಬಂದಿದಾರಂತೆ ಬೇರೆ ಪಂಚಾಯತಿ ಅವರು.
ಹ್ಮ್
ಒಂದು ವಾರದಿಂದ ಪ್ರತಿದಿನ ಕಾಲ್ ಮಾಡ್ತೀನಿ, ಪಿಕ್ ಮಾಡಲ್ಲ ಅವರು.
ಹ್ಮ್ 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 ಹ್ಮ್
ಪಂಚಾಯತಿಲಿ ಇರಲ್ಲ, ಪಂಚಾಯತಿಲಿ ಆ ಪಿ ಡಿ ಒ ಇರೋದೇ ಇಲ್ಲ. ಯಾವ ಪಿ ಡಿ ಒ ಅಂತ ಅವ್ರ ಹೆಸರು ಗೊತ್ತಿಲ್ಲ ನನಗೆ.
ಹ್ಮ್
ಅಲ್ಲಿ ಪಿ ಡಿ ಒ ಇರಲ್ಲ. ಇನ್ನು ಯಾರಿಗೆ ಕ್ವಶನ್ ಮಾಡ್ಬೇಕು ನಾವು?
ಹ್ಮ್ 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 ಹತ್ತುವರೆ ಆದ್ರೂ ಬಾಗ್ಲು ತೆಗ್ದಿರ್ಲಿಲ್ಲ.
ಇಲ್ಲ ಮ್ಯಾಮ್, ಬಾಗಿಲು ತೆಗೆದಿದೆ, ಅಲ್ಲಿ ಯಾರು ಇಲ್ಲ ಒಳಗಡೆ.
ಹ್ಮ್ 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 ಅಂದ್ರೆ ನಿಮ್ಮ ಊರಲ್ಲಿ ಕಾರ್ಯನಿರ್ವಹಿಸ್ತಾ ಇದೆಯಾ ಒಂದು ಗ್ರಾಮ ಪಂಚಾಯತಿ ಅಂತ ಒಂದು ಇದೆ ಅನ್ನೋದು ಇದೆ ಹಂಗಾದ್ರೆ?
ಹಾ ಮ್ಯಾಮ್, ನಾನು ಒಂದೇನಂದ್ರೆ ಬೇರೆ ಏನು ಕ್ವಶನ್ ಮಾಡಲ್ರಿ.
ಹ್ಮ್
ನಾನು ಸಾಫ್ಟ್ವೇರ್ ಇಂಜಿನಿಯರ್, ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಿರ್ತೀನಿ. ಶಾಲೆ ಕೆಲಸ ಮಾತ್ರ ಏನಾದ್ರು ಇದ್ರೆ ಕ್ವಶನ್ ಮಾಡೋದು ಅವ್ರಿಗೆ.
ಒಂದ್ ಸೆಕೆಂಡ್, ಹಾಗೆ ಹಾಗೆ ಲೈನಲ್ಲಿರಿ. ಈ ಬಗ್ಗೆ ಮಾತನಾಡಕ್ಕೆ ತಾಲೂಕು ಪಂಚಾಯತಿ ಇ ಒ ಆದಂತ ಲಕ್ಷ್ಮೀದೇವಿ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ. ಓಕೆ, ಕರೆ ಕಟ್ ಮಾಡಿದ್ದಾರೆ. ಏನು ಮಾತಾಡಬೇಕು ಅಂತ ಗೊತ್ತಾಗ್ದೇನೋ ಏನೋ ಗೊತ್ತಿಲ್ಲ, ಕರೆ ಕಟ್ ಮಾಡಿದ್ದಾರೆ. ಸೊ ಈಗ ನೀವು ಕಸ ಹಾಕಿ ಬಂದ್ಮೇಲಾದ್ರೂ ಯಾರಾದ್ರೂ ಬಂದಿದ್ರಾ? ಯಾಕೆ ಕಸ ಹಾಕೋದ್ರಿ ಏನು ಎತ್ತ?
ಈಗ ಈಗ ಆನ್ ಸ್ಪಾಟ್ ಟ್ರ್ಯಾಕ್ಟರ್ ಬಂದು ನಿಂತ್ಕೊಂಡಿದೆ. ಟ್ರ್ಯಾಕ್ಟರ್ ಈಗ ಬಂದು ನಿಂತಿದೆ, ಕಸ ತಕೊಂಡು ಹೋಗ್ತಿದ್ದಾರೆ ಮ್ಯಾಮ್.
ಹ್ಮ್
ನ್ಯೂಸ್ ಮಾಡಿದ ಮೇಲೆ ಇಲ್ಲಿವರೆಗೂ ಬಂದಿಲ್ಲ ಅವರು.
ಈ ಈಗ ತಗೊಂಡು ಹೋಗ್ತಾ ಇದ್ದಾರೆ.
ಇವಾಗ ತೆಗಿತಿದ್ದಾರೆ.
ಹ್ಮ್ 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 ಹ್ಮ್
ಹೌದು, ಬೆಳಿಗ್ಗೆ ವಿಡಿಯೋ ಮಾಡಿ ಹಾಕಿದ ನಂತರ ಬಂದು ತಗೊಂಡು ಹೋಗ್ತಿದ್ದಾರೆ.
ಹ್ಮ್ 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 ಅಂದ್ರೆ ಈಗ ಅವ್ರ ಹತ್ರನೇ ಅಲ್ಲಿ ಕಸ ಹಾಕಿರೋದ್ರಿಂದ ಗೊತ್ತಾಗಿದೆ, ಬುದ್ಧಿ ಬಂದಿದೆ, ಕ್ಲೀನ್ ಮಾಡ್ಬೇಕಂತ. ಇಲ್ಲ ಅಂತಂದಿದ್ರೆ ಮಾಡ್ತಾ ಇರ್ಲಿಲ್ಲ, ಹ್ಮ್ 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 ಮಕ್ಳು ಮಕ್ಳ ಕೈಯಲ್ಲಿ ಈ ತರ ಕೆಲಸ ಮಾಡಿಸ್ಬೇಕು ಅಂತ ನಿಮಗೆ ಯಾಕೆ ಅನ್ಸ್ತು?
ಹೌದು, ಮಾಡ್ತಿರ್ಲಿಲ್ಲ. ಬೆಳಿಗ್ಗೆನೆ ಹೋಗಿ ಕೇಳಿದೀವಿ, ಬಂದಿಲ್ಲ ಅವರು.
ಅಂದ್ರೆ ಮಕ್ಳಿಗೂ ಕೂಡ ಗೊತ್ತಾಗ್ಲಿ, ಅವ್ರುಗಳಿಗೂ ಬುದ್ಧಿ ಬರ್
ಅಂದ್ರೆ ಈಗ ಈಗ ನಮ್ಮ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಇವಾಗ ನಾನು ಯಾರಿಗಾದ್ರೂ ಕಸ ಎತ್ತಿಲ್ಲ ಅಂದ್ರೆ ಎಲ್ಲಿ ಹಾಕ್ಬೇಕಂದ್ರೆ ಪಂಚಾಯತಿ ಮುಂದೆ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟೈತೆ, ಅವರೇ ಬಂದು ತಗೊಂಡ್ ಹೋಗ್ತಾರೆ ಅಂತ ಮ್ಯಾಮ್.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ನಾವು ಜನರು ಹೋಗಿ ಹೇಳಿದ್ರೆ ಗೊತ್ತಾಗಲ್ಲ, ಮಕ್ಕಳು ಹೋಗಿದ್ರೆ ಗೊತ್ತಾಗತ್ತಂತ ಅವ್ರ ಕೈಲಿ ಮಾಡ್ತಿದ್ದೆ ಅಷ್ಟೇ.
ಕರೆಕ್ಟ್. ಸರಿ, okay okay thank you T V five ಜೊತೆಗೆ ಮಾತನಾಡಿದ್ದಕ್ಕೆ.